Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ HP ಬ್ರ್ಯಾಂಡಲ್ಲಿ ಒಂದು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ಇರುವಂಥದ್ದು. ಇದ್ರ ಬೆಲೆ ಎಷ್ಟು ಗೊತ್ತಾ? ಕೇವಲ ₹4,850 ಅಂತ ಹೇಳ್ಬೋದು. ಸೊ ಇಷ್ಟು ಕಡಿಮೆ ಬೆಲೆಗೆ ಏನು ಕಾನ್ಫಿಗರೇಷನ್ ಇದೆ ಅಂತ ನಿಮಗೆ ಖಂಡಿತವಾಗ್ಲೂ ಆಶ್ಚರ್ಯ ಆಗ್ಬೋದು. ನಿಮ್ಮ ಎಲ್ಲ ಕೆಲಸಗಳಾಗ್ತಕ್ಕಂಥ HP ಬ್ರ್ಯಾಂಡಲ್ಲಿ ಬರ್ತಕ್ಕಂಥ ಒಂದು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ಇದು. ಏನೆಲ್ಲ ಕೆಲಸ ಆಗುತ್ತೆ ಅಂತ ನೋಡೋದಾದರೆ day to day usage, multi tasking, billing ಕೆಲಸಗಳಿಗೆ, ಆಮೇಲೆ ಮನೇಲಿ ಮಕ್ಕಳಿಗೆ ಕಂಪ್ಯೂಟರ್ ಕಲೆಕ್ಟ್ ಕೊಡಿಸ್ತೀರಾ ಅಂತಂದರೆ, ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಟಿವಿಗೆ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂತಂದರೆ, ಆಮೇಲೆ MS Office, Excel ಎಲ್ಲ ವರ್ಕ್ಗಳಾಗುತ್ತೆ. ಆಮೇಲೆ ನಿಮ್ಮದು CSC centre ಇತ್ತು ಅಂದರೆ, ಗ್ರಾಮನ್ ಇತ್ತು ಅಂದರೆ, ಜೆರಾಕ್ಸ್ ಸೆಂಟರ್ಗಳಿಗೆ, ಆಫೀಸ್ ವರ್ಕ್ಗಳಿಗೆ ಎಲ್ಲದಕ್ಕೂ ಸೂಪರ್ ಆಗಿ ಯೂಸ್ಫುಲ್ ಆಗ್ತಕ್ಕಂಥ ಕಂಪ್ಯೂಟರ್ ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಫುಲ್ ಸೆಟ್ ಬಂದ್ಬಿಟ್ಟು ಕೇವಲ ನಿಮಗೆ ₹7,999 ಸಿಗ್ತಾ ಇದೆ. ಇಡೀ ಕರ್ನಾಟಕದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಬ್ರ್ಯಾಂಡೆಡ್ ಸೆಕೆಂಡ್ ಹ್ಯಾಂಡ್ ಕಂಪ್ಯೂಟರ್ ನಿಮ್ಗೆ ಯಾರೂ ಕೊಡಲ್ಲ ಅಂತ ಹೇಳ್ಬೋದು. ಸೊ ಮತ್ತೆ ತಡ ಬನ್ನಿ, ಏನೆಲ್ಲ ಕಾನ್ಫಿಗರೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದು, ಯಾವ ರೀತಿ ಇದು ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಓಕೆ, ಮೊದಲನೇದಾಗಿ ಸಿಸ್ಟಮ್ನ ಒಂದು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಮತ್ತು ಕಂಡೀಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಕಂಪ್ಲೀಟ್ ನಿಮಗೆ HP ಒಂದು ಕಂಪ್ಯೂಟರ್ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಸಿಗುತ್ತೆ ಅಂತ ಹೇಳ್ಬೋದು. ಕಂಪ್ಲೀಟ್ ಒಂದು ಮೆಟಲ್ ಬಾಡಿ ನಿಮಗೆ ಬರ್ತಾ ಇರುವಂಥದ್ದು. ಒಂಥರ ನೋಡಿದ ತಕ್ಷಣ ನಿಮಗೆ ಸೆಕೆಂಡ್ ಹ್ಯಾಂಡ್ ಅನ್ನೋ ಫೀಲೇ ಬರಲ್ಲ. ಒಂದು ಒಳ್ಳೆ ಸಿಸ್ಟಮ್ ಇದು. IT ಕಂಪ್ನಿಯಲ್ಲಿ ಯೂಸ್ ಆಗಿರುವಂಥದ್ದು. ನನ್ನ ಹತ್ರ ಕೇವಲ 200 ಯೂನಿಟ್ಸ್ ಮಾತ್ರ ಅವಲ್ಲಿದೆ. ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ₹4,850 ನಿಮಗೆ ಯಾರೂ ಕೊಡಲ್ಲ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ರೆ ಒಂದು ಸಿಸ್ಟಮ್ನ ಮುಂದ್ಗಡೆ ಭಾಗದಲ್ಲಿ 4 USB ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ಇನ್ ಕೇಸ್ ನೀವು ಹೆಡ್ಫೋನ್ ಹಾಕೋತೀರಾ ಅಂತಂದರೆ ಅಥವಾ ಸ್ಪೀಕರ್ ಕನೆಕ್ಟ್ ಮಾಡ್ಕೋತೀರಾ ಅಂದ್ರೆ ಸಹಿತ ಆಪ್ಷನ್ ಇರುವಂಥದ್ದು. ಕೆಳಗಡೆ ಭಾಗದಲ್ಲಿ ಪವರ್ ಆನ್ ಬಟನ್ ಕೊಟ್ಟಿರುವಂಥದ್ದು. ಆಮೇಲೆ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮತ್ತು ಇಲ್ಲಿ ಸಹಿತ ನಿಮಗೆ 4 USB port ಸಿಗುತ್ತೆ. ಟೋಟಲ್ ಆಗಿ ನಿಮಗೆ 8 USB port ಸಿಗುತ್ತೆ. ಅದರಲ್ಲಿ 4 3.0 ಕೊಟ್ಟರೆ 4 2.0 ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನೀವು ಲ್ಯಾನ್ ಕನೆಕ್ಷನ್ ಮಾಡ್ಕೋತೀರಾ ಅಂದ್ರೆ ಆಪ್ಷನ್ ಕೊಟ್ಟಿರುವಂಥದ್ದು. ಜೊತೆಗೆ 2 DP port ಇದೆ, 1 VGA port ಇದೆ. ಸೊ ಸಾರಿ, ಇನ್ನು 2 ಪೋರ್ಟ್ ಮತ್ತೆ ನಿಮಗೆ ಇಲ್ಲಿ ಏನು USB ಕೊಟ್ಟಿದ್ದಾರಂಥದ್ದು. ಟೋಟಲ್ ಆಗಿ ನಿಮಗೆ 10 USB port ಸಿಗುತ್ತೆ. ಸೊ ಸಖತ್ತಾಗಿರ್ತಕ್ಕಂಥ ಫೀಚರ್ ಈ ಒಂದು ಸಿಸ್ಟಮ್ ಜೊತೆಗೆ ಬರ್ತಾ ಇರುವಂಥದ್ದು. ಏನು ಕಾನ್ಫಿಗರೇಷನ್ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. AMD A10 6th generation ನಿಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಜೊತೆಗೆ 8 GB RAM ಬರ್ತಾ ಇದೆ, 500 GB hard drive ಬರ್ತಾ ಇರುವಂಥದ್ದು. ನಿಮ್ಮ ಎಲ್ಲ ಕೆಲಸಗಳಾಗುತ್ತೆ. 4 ಕೋರ್ಸ್ ಇರ್ತಕ್ಕಂಥ ಸಿಸ್ಟಮ್ ಇದು. 4.1 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡ್ನಲ್ಲಿ ವರ್ಕ್ ಆಗುತ್ತೆ. ಆಮೇಲೆ ಮ್ಯಾಕ್ಸಿಮಮ್ ನಿಮಗೆ 4.4ವರೆಗೂ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲ ಒಂದು ಕೆಲಸಗಳು ಸೂಪರ್ ಆಗಿ ಈ ಒಂದು ಸಿಸ್ಟಮಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದರೂ ಬಿಸ್ನೆಸ್ ಪರ್ಪಸ್ಗೆ ಅಥವಾ ನಿಮ್ಮ ಶಾಪ್ಗಳಿಗೆ ಅಥವಾ ಆಫೀಸ್ ಬಿಲ್ಲಿಂಗ್ ತೆಗೆದು ತಗೋತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಫೋಟೋಶಾಪ್ 7.0 ಆಗಿರ್ಬೋದು, ಕೋರಲ್ ಡ್ರಾ 12-13 ಆಗಿರ್ಬೋದು, ಅಥವಾ ನೀವು ಗ್ರಾಫಿಕ್ಸ್ ಡಿಸೈನ್ ಮಾಡ್ತೀರಾ ಅಂದರೆ ಸಣ್ಣ ಪುಟ್ಟ ಗ್ರಾಫಿಕ್ ಡಿಸೈನ್ ಆಗಿರ್ಬೋದು, ಫೋಟೋಶಾಪ್ ವರ್ಕ್ ಮಾಡ್ತೀರಾ ಅಂತಂದರೆ, ಆಮೇಲೆ MS Office Excel ವರ್ಕ್ಗಳಿಗೆ ಎಲ್ಲದಕ್ಕೂ ಆರಾಮಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಅಥವಾ ಸ್ಟೂಡೆಂಟ್ ಇದ್ರಿ ಅಂತಂದರೆ ನೀವು ಪೈಥಾನ್, ಜಾವಾ ಮಾಡ್ತೀರಾ ಅಂತಂದರೆ, ಕೋಡಿಂಗ್ ಮಾಡ್ತೀರಾ ಅಂದ್ರೆ ಸಹಿತ ಸೂಪರ್ ಆಗಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ ಕೇಸ್ ನೀವೇನಾದರೂ ಗ್ರಾಮನ್ನು ಅಥವಾ ಸೇಲ್ಸ್ ಸೆಂಟರ್ ಇತ್ತು ಅಂದರೆ, ಆಮೇಲೆ ನೀವು ಫೋಟೋಶಾಪ್ ವರ್ಕ್ಗಳನ್ನು ಮಾಡ್ತೀರಾ ಅಂತಂದರೆ, ಅಷ್ಟೇ ಅಲ್ಲದೆ ಜೆರಾಕ್ಸ್ ಸೆಂಟರ್ಗಳಿಗೆ ಒಂದು ಪ್ರಿಂಟ್ಔಟ್ಸ್ ತೆಗೆಯೋಕ್ಕಾಗಿರ್ಬೋದು ಅಥವಾ ಆನ್ಲೈನ್ ಅಪ್ಲಿಕೇಶನ್ ಆಗೋಕ್ಕೆ ಎಲ್ಲದಕ್ಕೂ ಸೂಪರಾಗಿ ಯೂಸ್ಫುಲ್ ಆಗ್ತಕ್ಕಂಥ ಒಂದು ಸಿಸ್ಟಮ್ ಇದು. ಆಮೇಲೆ ಈ ಕಂಪ್ಯೂಟರ್ ಜೊತೆಗೆ ಮಾನಿಟರ್ ಮತ್ತು ಫುಲ್ ಸೆಟ್ ನಮ್ಗೆ ಬೇಕು ಅನ್ನೋರಿಗೆ ಸಹಿತ ಒಂದು ಒಳ್ಳೆ ಬಂಪರ್ ಡಿಸ್ಕೌಂಟ್ Davanagere Duthi Infotech ನಿಮ್ಗೆ ಸಿಗ್ತಾ ಇರುವಂಥದ್ದು. ಕೇವಲ 7,999 ರೂಪಾಯಿಗೆ 19 ಇಂಚಸ್ ಮಾನಿಟರ್ ಸಹಿತ ನಿಮಗೆ ಸಿಗ್ತಾ ಇರುವಂಥದ್ದು. ನೋಡ್ತಾ ಇದ್ರ ಲೆನೋವೋ ಬ್ರ್ಯಾಂಡಲ್ಲಿ 19 ಇಂಚಸ್ ಮಾನಿಟರ್ ಇದೆ. ಸೊ ಲೆನೋವೋ ಬಿಟ್ಟರೆ ಡೆಲ್ ಮತ್ತು HP ಬ್ರ್ಯಾಂಡಲ್ಲಿ ಸಿಗುತ್ತೆ. ಸೊ ಯಾವುದು ಸ್ಟಾಕ್ ಅವೈಲೇಬಲ್ ಇರುತ್ತಲ್ಲ ಅದನ್ನ ನಾವು ಈ ಒಂದು ಸೆಟ್ ಜೊತೆಗೆ ನಿಮಗೆ ಕೊಡ್ತೀವಿ. ಕೇವಲ 7,999 ರೂಪಾಯಿಗೆ ಒಂದು ಸಿಸ್ಟಮ್, ಒಂದು ಮಾನಿಟರ್ ಜೊತೆಗೆ ನಿಮಗೆ ಕೀಬೋರ್ಡ್, ಮೌಸ್ ಸಹಿತ ಸಿಗ್ತಾ ಇರುವಂಥದ್ದು. ಫುಲ್ ಸೆಟ್ ಬರೀ ನಿಮಗೆ 7,999 ರೂಪಾಯಿಗೆ. ಬರೀ ನಿಮಗೆ CPU ಅಷ್ಟೇ ಬೇಕು ಅಂದರೆ, ಸಿಸ್ಟಮ್ ಅಷ್ಟೇ ಬೇಕು ಅಂತಂದರೆ 4,850 ರೂಪಾಯಿ ಸಿಗ್ತಾ ಇರುವಂಥದ್ದು. ಆಮೇಲೆ Davanagere Duthi Infotech ನೀವು ನೇರವಾಗಿ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ, ಟೆಸ್ಟ್ ಮಾಡ್ಕೊಂಡು ಆರಾಮಾಗಿ ತೊಗೊಂಡು ಹೋಗ್ಬೋದು. ಸೊ ಹಾಗಾದರೆ ಬನ್ನಿ, ಎಲ್ಲ ಒಂದು ಸಿಸ್ಟಮ್ನ ನೀಟಾಗಿ ಆನ್ ಮಾಡಿಬಿಟ್ಟು ಏನೆಲ್ಲ ಕಾನ್ಫಿಗರೇಷನ್ ಇದೆ, ಹೇಗೆ ವರ್ಕ್ ಆಗುತ್ತೆ ಅಂತ ನಿಮಗೆ ಡೀಟೇಲ್ ಆಗಿ ನಾನು ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ದರೆ ಕಂಪ್ಲೀಟ್ ಸೆಟ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣ್ತಾ ಇದೆ. ಒಂಥರ ಬ್ರ್ಯಾಂಡ್ ನ್ಯೂ ಕಂಪ್ಯೂಟರ್ನ ಒಂದು ಫೀಲ್ ಖಂಡಿತವಾಗಿ ನಿಮ್ಗೆ ಬರುತ್ತೆ ಅಂತ ಹೇಳ್ಬೋದು. ಸೊ ಮಾನಿಟ್ರಲ್ಲಿ ನಾನು ನಿಮಗೆ ಲೆನೋವೋ ತೋರಿಸ್ತಾ ಇದ್ದೀನಿ. ಸಮ್ಟೈಮ್ಸ್ ಡೆಲ್ ಸ್ಟಾಕ್ ಬರುತ್ತೆ, ಡೆಲ್ ಆರ್ ಲೆನೋವನ್ನು ಕೊಡ್ತೀವಿ. ಸಮ್ಟೈಮ್ HP ಸಹಿತ ಬರುತ್ತೆ ಅಂತ ಹೇಳ್ಬೋದು 19 ಇಂಚಸ್ಸಲ್ಲಿ. ಸೊ ನೋಡ್ತಾ ಇದ್ದರೆ ಕಾನ್ಫಿಗರೇಷನ್ ನಿಮ್ಗೆ ಒಂದ್ಸಲ ತೋರಿಸ್ಬಿಡ್ತೀನಿ ನಾನು. ಎಲ್ಲ ಬೇಸಿಕ್ ಸಾಫ್ಟ್ವೇರ್ಸ್ನ ಇದರಲ್ಲಿ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. MS Office, Excel, Corel work ಮಾಡ್ತೀರಾ ಅಂದರೆ 12, 13 ಎಲ್ಲ ನೀಟಾಗಿ ವರ್ಕ್ ಆಗುತ್ತೆ. ಆಮೇಲೆ ನುಡಿ 6ನ ಇನ್ಸ್ಟಾಲ್ ಮಾಡಿದ್ದೀನಿ, ಟೈಪಿಂಗ್ ಮಾಸ್ಟರ್ ಇನ್ಸ್ಟಾಲ್ ಮಾಡಿದ್ದೀನಿ. ಆಮೇಲೆ ಬೇಸಿಕ್ ಆಲ್ಮೋಸ್ಟ್ ಎಲ್ಲ ಸಾಫ್ಟ್ವೇರ್ ಕವರ್ ಆಗಿದೆ. ಆಮೇಲೆ ಅಡೋಬ್ ಫೋಟೋಶಾಪ್ 7.0 ಸಹಿತ ನಾನಿಲ್ಲಿ ಇನ್ಸ್ಟಾಲ್ ಮಾಡಿರುವಂಥದ್ದು. ನೋಡ್ತಾ ಇದ್ರೆ ನಾನೀಗ ನಿಮಗೆ ಕಾನ್ಫಿಗರೇಷನ್ ಒಂದ್ಸರಿ ತೋರಿಸ್ಬಿಡ್ತೀನಿ. ಸೊ 500 GB hard drive ಇಲ್ಲಿರುವಂಥದ್ದು. ಇನ್ನು ಇದರಲ್ಲಿ ಪ್ರೊಸೆಸರ್ ಬಗ್ಗೆ ಹೇಳೋದಾದರೆ ನಾನು ಆಲ್ರೆಡಿ ನಿಮಗೆ ಮೊದಲೇ ಹೇಳಿದ್ದೆ, AMD A10 6th generation processor ಇದು. ಜೊತೆಗೆ 4 ಕೋರ್ಸ್ ಬರುತ್ತೆ. ಆಮೇಲೆ 4.10 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. ಇದು ಸಖತ್ತಾಗಿ ಒಂದು ಸ್ಪೀಡ್ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಿಮ್ಮ ಎಲ್ಲ ಒಂದು ವರ್ಕ್ಗಳು ಈ ಕಂಪ್ಯೂಟರಲ್ಲಿ ಆಗುತ್ತೆ. ಇವಾಗ ನಾನು ಒಂದಿಷ್ಟು ಬೇಸಿಕ್ ಸಾಫ್ಟ್ವೇರ್ಸನ್ನು ನಿಮ್ಗೆ ನಾನು ಓಪನ್ ಮಾಡಿ ತೋರಿಸ್ತೀನಿ. ಲೈಕ್ MS Word, Excel open ಮಾಡಿ ತೋರಿಸ್ತೀನಿ. ನಿಮ್ಗೆ ಒಂದು ಐಡಿಯಾ ಬರುತ್ತೆ ಹೆಂಗೆ ಓಪನ್ ಆಗುತ್ತೆ ಅಂತ. ಇವನ್ ಇದರಲ್ಲಿ ಹಾರ್ಡ್ ಡಿಸ್ಕ್ ಇದೆ ಅಂದರೂ ಸಹಿತ ತುಂಬ ಸ್ಪೀಡಾಗಿ ಮತ್ತು ಕ್ವಿಕ್ಕಾಗಿ ಓಪನ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ತುಂಬ ಕ್ವಿಕ್ಕಾಗಿ ಓಪನ್ ಆಗುತ್ತೆ. ಇನ್ನು ಎಕ್ಸೆಲ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ನೋಡ್ತಾ ಇದ್ರೆ ಪಟ್ ಅಂತ ಓಪನ್ ಆಗಿಬಿಡುತ್ತೆ. ಆಮೇಲೆ ನುಡಿ 6.0 ಆಗಿರ್ಬೋದು, ಆಮೇಲೆ ಅಡೋಬ್ ಫೋಟೋಶಾಪ್ 7.0 ಆಗಿರ್ಬೋದು, ಎಲ್ಲನೂ ತುಂಬ ಕ್ವಿಕ್ಕಾಗಿ ನೀಟಾಗಿ ಓಪನ್ ಆಗ್ತವೆ. ಇನ್ ಕೇಸ್ ನೀವೇನಾದರೂ ಇದಕ್ಕೆ ಒಂದು ಸಿ ಡ್ರೈವಿಗೆ ಅಂತ ಹೇಳಿ 128 SSD ಹಾಕೊಂಡ್ಬಿಟ್ರಿ ಅಂತಂದರೆ ಸಖತ್ತಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಹೇಳ್ಬೋದು. SSDಗೆ ನಿಮ್ಗೆ ಇನ್ನೊಂದು 1000 ರುಪಿ ಜಾಸ್ತಿ ಆಗುತ್ತೆ ಅಷ್ಟೇ. ಸಿ ಡ್ರೈವಿಗೆ ಸಪ್ರೇಟಾಗಿ 128 ನೀವು ಡೆಡಿಕೇಟೆಡ್ ಇಟ್ಬಿಟ್ರಿ ಅಂತಂದರೆ 500 GB ನಿಮಗೆ ಫುಲ್ ಕಂಪ್ಲೀಟ್ ಒಂದು ಹಾರ್ಡ್ ಡ್ರೈವ್ ಏನಾದ್ರು ಸ್ಟೋರೇಜ್ ಸಿಕ್ಬಿಡುತ್ತೆ. ಆಮೇಲೆ ಪರ್ಫಾರ್ಮೆನ್ಸ್ ಏನಿದೆ ಇದಕ್ಕಿಂತ ಒಂದು 5 ಟೈಮ್ಸ್ ಸ್ಪೀಡ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ SSD ಹಾಕೊಂಡ್ರೆ ಉತ್ತಮ. ಇನ್ ಕೇಸ್ ಬಜೆಟ್ ತುಂಬ ಟೈಟ್ ಆಗಿದೆ ಅಂತಂದರೆ ಇಷ್ಟರಲ್ಲಿ ನೀವು ಆರಾಮಾಗಿ ಎಲ್ಲ ಒಂದು ಕೆಲಸಗಳನ್ನು ನೀವು ಆರಾಮಾಗಿ ಮುಗಿಸ್ಬೋದು. ಸೊ ನೋಡಿದ್ರಲ್ಲ, ಸೂಪರ್ ಫಾಸ್ಟ್ ಆಗಿ ಸಖತ್ತಾಗಿ ವರ್ಕ್ ಆಗ್ತಕ್ಕಂಥ ಸಿಸ್ಟಮ್ ಇದಾಗಿರುವಂಥದ್ದು ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಸಿಗ್ತಾ ಇದೆ. ಸೊ ಹೇಗೆ ಪರ್ಚೇಸ್ ಮಾಡೋದಂತ ಯೋಚನೆ ಮಾಡ್ತಾ ಇದ್ರೆ ಆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ.
ನಿಮ್ಮ ಆರ್ಡರ್ಸ್ ನೀವು ಪ್ಲೇಸ್ ಮಾಡ್ಬೋದು. ಅಥವಾ ನಮ್ಮ ವೆಬ್ಸೈಟ್ ಇದೆ mypcmaker.com ಅಂತ, ಅಲ್ಲೂ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಬಟ್ ಅಲ್ಲಿ ನಿಮ್ಗೆ ಒಂದು 500 ರೂಪಾಯಿ ಪ್ರೈಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಎಲ್ಲ ಇರುತ್ತೆ, ಆಮೇಲೆ EMI option ಸಹಿತ ನಿಮಗೆ ಅಲ್ಲಿ ಇರುವಂಥದ್ದು. ಅದಕ್ಕೋಸ್ಕರ 500 ರುಪೀಸ್ ಅಲ್ಲಿ ನಿಮಗೆ ಜಾಸ್ತಿ ಆಗುತ್ತೆ. ಬಟ್ ನೇರವಾಗಿ ನೀವು ಬಂದು ವಿಸಿಟ್ ಮಾಡಿ ಅಥವಾ ಕಾಲ್ ಮಾಡಿ ತೊಗೊಂಡ್ರಿ ಅಂತಂದರೆ ನಿಮಗೆ ಕೇವಲ 7,999 ರೂಪಾಯಿ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆಫೀಸ್ ನೇರವಾದ ಅಡ್ರೆಸ್ ಮತ್ತು ಗೂಗಲ್ ಮ್ಯಾಪ್ Location ಸಹಿತ ಸಿಗುತ್ತೆ. ಸೊ ಆರಾಮಾಗಿ ನೇರವಾಗಿ ಬಂದು ವಿಸಿಟ್ ಮಾಡಿ, ಅಥವಾ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ನೋಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ಈ ಒಂದು ವಿಡಿಯೋನ ರೆಫರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.